Welcome back to my channel. So ನನ್ನ ಫಂಕ್ಷನ್ ಇತ್ತು, ಮಾದನಾಯಕನಹಳ್ಳಿಗೆ ಹೋಗ್ಬೇಕಾಗಿತ್ತು. ಹಾಗೆ ಸ್ವಲ್ಪ ಬೆಂಗಳೂರು ಸರೌಂಡಿಂಗಲ್ಲೇ ಬಂದೆ. ಬಂದರೆ ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ಲು. ನಾನು ಊರಿಂದ ಬಂದೆ. ಸೊ ಅವಳು ಬರ್ಲಿಕ್ಕಾಗಲೇ ಒಬ್ಬಳೇ ಹೋಗ್ತಾ ಇದ್ದೀನಿ. ಹಾಗೆ ಊಟಕ್ಕಂತೂ ಸಖತ್ ಪರದಾಡ್ಬಿಟ್ಟೆ. ಬೆಳಗ್ಗೆಯಿಂದ ಟಿಫನ್ ತಿಂದಿಲ್ಲ, ಇಲ್ಲೆಲ್ಲ ಬಂದು ಸ್ವಲ್ಪ ಊಟ ತಿಂದೆ. ಸೊ ಇಲ್ಲೊಂದು ಸ್ವೀಟ್ಸ್ ನೋಡಿದ್ದೀನಿ, ಅದನ್ನೆಲ್ಲ ತೋರಿಸ್ಕೊಂಡು ಹೋಗ್ತೀನಿ ಅನ್ ಏನು ತಿನ್ನಬೇಕು ಅಂತ ನಾನು ಅಂದ್ಕೊಂಡೆ, ಅದೇ ಸಿಕ್ಕಿದೆ ನನಗೆ. ಸೊ ನಾನಿವತ್ತು ಇದು ತಗೊಳ್ತಾ ಇದ್ದೀನಿ, ಸ್ವಲ್ಪ ಪಾರ್ಸಲ್. ಓಕೆ,
ಇದು ಬಂದು ಲೊಕೇಟ್ ಆಗಿರೋದು ಬಂದು ನಂಬರ್ ತರ್ಟಿ ಒನ್ ಮೂರನೇ ಅಡ್ಡ ರಸ್ತೆ, Bazaar Sweets, Chamarajpet, Bengaluru five six double zero one eight.
ಸ್ವೀಟ್ಸ್ ತುಂಬ ಚೆನ್ನಾಗಿದೆ.
Mobile number nine double zero eight three nine two four six four.
ಒಂದು ಪ್ಲೇಟ್ ಕೊಡಿ, ನಾನು ಓ ಆಟೋದಲ್ಲಿ ಹೋಗ್ತಾ ತಿನ್ಕೊಂಡು ಹೋಗ್ತೀನಿ. ಹಾಂ ಹಾಂ ಸೊ ನನ್ನ ಫೇವ್ರೇಟ್ ಇದೆಲ್ಲ ಇವತ್ತು ಮಾಡಿರೋದಣ್ಣ.
ಹಾಂ,
ಸ್ವಲ್ಪ ಅದ್ರ ಮೇಲೆ ಏನೋ ಒಂಥರ ಇದೆ.
ಹತ್ತು ಹೋಗಿ ಬೇಡ.
ಇದು ನನ್ನ ಫೇವ್ರೆಟ್ ರಸಗುಲ್ಲ, ಅದಕ್ಕೆ ಕೇಳಿ.
ಎಷ್ಟು ಬೇಕದು?
ಬೇಡ ಬಿಡಿ, ಅದೇನೋ ಒಂಥರ ಆಗಿದೆ. ಸೊ ಪುರಿ, ಸಮೋಸ, ಸ್ವೀಟ್ಸ್ ಚೆನ್ನಾಗಿದೆ. ರಸಗುಲ್ಲ ಅಂದರೆ ತುಂಬ ಇಷ್ಟ. ಸೊ ರಸಗುಲ್ಲ ಸೊ ನಾನು ಎಕ್ಸ್ಟ್ರಾ ಕೇಳಿದ್ದೇನೆ ಅವ್ರಿಗೆ. Thank you so much.
ಎಷ್ಟಿದೆ ಬಿಡಿ ಮೇಡಮ್, ನೀವು ಕೇಳಿದ್ರೆ ಫ್ರೆಶೇ ಕೊಡಿ.
ಹ್ಞೂ
ಯಾವಾಗ ತಿನ್ನೋದೇ ಇಲ್ದು.
ಅಲ್ಗೊಂದು ಪ್ಲೇಟ್ ಕೊಡಿ, ಪ್ಲೇಟ್ ಒಂದು ಸ್ಪೂನ್. ಇದು ಒನ್ ಪೀಸ್ ಎಷ್ಟು ಬೀಳುತ್ತೆ
ಕ್ವಾಲಿಟಿ
ಕೊಡಿ ಅದು.
ಪಾರ್ಸಲ.
ಹ್ಞೂ ಒಂದು ಕೊಡಿ.
ಅಣ್ಣ ಬನ್ನಿ.
ಅದಕ್ಕೆ ಕಸ್ಟಮರ್ ಜಾಸ್ತಿನೇ ಇರ್ತಾರೆ.
ಇದ್ರ ಬಗ್ಗೆ
ಹೇಳಿ.
ಇದು
ಇದು ಕೆಂಪು ಚಟ್ನಿ, ಇದು ಇದು ಖಾರ ಚಟ್ನಿ, ಇದು ಮಿಠ ಚಟ್ನಿ, ಇದು ಗ್ರೀನ್ ಚಟ್ನಿ, ಪುದೀನ ಚಟ್ನಿ, ಇದು ಈರುಳ್ಳಿ ಆನಿಯನ್, ಇದು ಪನೀರ್, ಇದು ಓಂ ಪುಡಿ, ಜಾಮೂನು, ಮಸಾಲ
ಹ್ಞೂ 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 ಮಸಾಲ. ಸೊ ಇದು ಹೈಜಿನಿಕ್ ಆಗಿದೆ, ಎಲ್ಲ ಅವರೇ ರೆಡಿ ಮಾಡಿ ಇದು ಮಾಡೋ ಅಂಥದ್ದು.
ಎಲ್ಲ ನ್ಯಾಚುರಲ್ ಐಟಮ್, ಎಲ್ಲ ನಾವೇ ರೆಡಿ ಮಾಡೋದು.
ಸೊ ನಾನು
ಇಂದ ಬಂದಿದೆ ಮಾದನಾಯಕನಹಳ್ಳಿಗೆ. ಇಲ್ಲಿ ಫಂಕ್ಷನ್, ಈ ಫಂಕ್ಷನಲ್ಲಿ ನನ್ನನ್ನು ಇನ್ವೈಟ್ ಮಾಡಿದರು. ಸೊ ಇದೇನು ಫಂಕ್ಷನ್ ಗೊತ್ತಾ? ಇದು ಬಂದು ಅಯ್ಯಪ್ಪ ಸ್ವಾಮಿ ಟೆಂಪಲ್ದು ಫಂಕ್ಷನ್. ಸೊ ನಾನು ತಿನ್ನು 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 ಯಾವಾಗಲೂ ತಿನ್ನೋದು ಅವಾಯ್ಡ್ ಮಾಡ್ತಿದ್ದೆ ನಾನು. ಈಗಂತೂ ಸಿಕ್ಕಾಪಟ್ಟೆ ತಿಂತೀನಿ. ತಿನ್ನೋದಂದ್ರೆ ನನಗೆ ತುಂಬ ಇಷ್ಟ. ಯಾರು ಏನಾದರೂ ಅಂದ್ಕೊಂಡು, ಯಾರು ಏನೇ ನನ್ನ ಬಗ್ಗೆ ಮಾತಾಡಲಿ, ನಾನು ಮಾತ್ರ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ತಿಂತಾ ಇರ್ತೀನಿ, ಲೈಫ್ ಎಂಜಾಯ್ ಮಾಡ್ತಾ ಇರ್ತೀನಿ, ಜೊತೆಗೆ ದುಡಿತಾನೂ ಇರ್ತೀನಿ. ನನಗೆ ತ್ರೀ ಇಯರ್ಸ್ ಆಗಿತ್ತು ಅವಳನ್ನು ಮೀಟ್ ಮಾಡಿ. ಸೊ ಅವಳನ್ನು ಮೀಟ್ ಮಾಡೋಕ್ಕಂತಲೇ ಹೋಗಿದ್ದೆ. ಇಲ್ಲಿ ನನಗೆ ಇದನ್ನು ಪಲ್ಯ ಕೊಟ್ರಲ್ಲ ಅವರು, ಕ್ಯಾರೆಟು, ಬೀನ್ಸು, ನುಗ್ಗೆಕಾಯಿ ಇದೆಲ್ಲ ಹಾಕಿ ಮೊಸರು ಹಾಕಿ ಎಷ್ಟು ಚೆನ್ನಾಗಿ ಪಲ್ಯ ಮಾಡಿದರು ಗೊತ್ತಾ. ನಾನು ಇದನ್ನು ತಿಂತಾನೇ ಇದ್ದೆ. ತಿನ್ಕೊಂಡು ಮತ್ತು ಫಸ್ಟ್ ಇದರಲ್ಲಿ ಅನ್ನಂ ಪರಬ್ರಹ್ಮ ಸ್ವರೂಪಂ ಅನ್ನತೋ ಪ್ರಾಣ ಪ್ರಾಣತೋ ಪರಕ್ರಮ್, ಈ ಮಾತು ನಾನು ಮಿಡ್ಲ್ ಸ್ಕೂಲ್ ಓದಬೇಕಾದ್ರೆ ನಮ್ಮ ಸರ್ ಹೇಳ್ತಾ ಇದ್ರು. ಸೊ ಹಾಗೆ ನಾನು ಫಸ್ಟ್ ಕೇಳಿದೆ ಅವ್ರಿಗೆ, ಮೊದಲನೇ ಸರಿನೇ ನನಗೆ ಅನ್ನ ಕೊಟ್ಬಿಡಿ, ನಂಗೆ ಫಂಕ್ಷನ್ ಇದೆ ಇನ್ನೊಂದು ಹೋಗಬೇಕು ಅಂತ. ಸೊ ಅವ್ರು ಫಸ್ಟ್ ನನಗೆ ಅನ್ನ ಕೊಟ್ಟರು. ಮತ್ತು ನಾನು ಯಾವ ಪ್ರಸಾದನೂ ತೊಗೊಂಡಿಲ್ಲ.
ಮುಚ್ಚೆ ಗಾಡಿ ಗೂಡಿ ಯಾಕಮ್ಮ ನೀನು ಹೇಳೆ ಸಹನ ಹೇಳೆ ಹೇಳೆ ಆ ಸಾಂಗ್ ಹೇಳು, ಹೇಳ್ತಿದ್ದಲ್ಲ ಕಣ್ಣ ಮುಚ್ಚಿ ಗಾಡಿ ಗೂಡಿ ಅದೇಳು.
ಏನು ಹೇಳ್ಬೇಕೆ? ಕಣ್ಣು ಯಾಕಮ್ಮ ಕಣ್ಣು ಮುಚ್ಚಿ ಕಣ್ಣು ಏನಮ್ಮ, ಈ ಜನ್ಮಕ್ಕೂ ಪ್ರತಿ ಜನ್ಮಕ್ಕೂ ನೀ ನನ್ನವಳು.
ಹೇ ಹೇ ಸೊ ಸಹನಾ ಅಂತ ಹೆಸರಿಟ್ಕೊಂಡಿದ್ದಾಳೆ, ಬಟ್ ಅಷ್ಟೇ ಸಹನೆಯಿಂದ ಇರ್ತಾಳೆ. ನಾನು ಏನೇ ಬೈದರು, ನಾನು ಏನೇ ಅಂದ್ರೂ, ನಾನು ಹೆಂಗೆ ಹೆಂಗೋ ಅವಳನ್ನು ಬೈದ್ರೂ ಮತ್ತೆ ನನ್ನ ಜೊತೆಲೇ ಇರ್ತಾಳೆ. ಅವಳು ಒಂಚೂರು ಕೋಪ ಮಾಡ್ಕೊಳ್ಳ.
ಕಟ್ ಮಾಡಿ.
ಸೊ
ಇರಿ ಇರಿ ಇರಿ, ಫ್ಲ್ಯಾಶ್ ಬ್ಯಾಕ್. ಚೆನ್ನಾಗಿ ತಿಂದ್ಯಾ?
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.